ವೀಕ್ಷಕರು, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ಪಟ್ಟಣದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾದ BR ಗವಾಯಿರವರ ಮೇಲೆ ಸನಾತನಿಯೊಬ್ಬ ಶೂ ಎಸೆದಿರುವ ಘಟನೆಯನ್ನು ಖಂಡಿಸಿ ಪಟ್ಟಣದ ಡಾಕ್ಟರ್ BR Ambedkar ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ಪ್ರತಿಭಟನೆ ಮೂಲಕ ತೆರಳಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಕೆಲಕಾಲ ಕ್ರಾಂತಿಕಾರಿ ಘೋಷಣೆಗಳೊಂದಿಗೆ ಪ್ರತಿಭಟಿಸಿ ಮಿನಿ ವಿಧಾನಸೌಧಕ್ಕೆ ತೆರಳಿದ ಈ ಪ್ರತಿಭಟನೆಯಲ್ಲಿ ತಾಲೂಕಿನ ಅನೇಕ ದಲಿತ ಮುಖಂಡರು ಭಾಗವಹಿಸಿದರು. ದಲಿತ ಹಿರಿಯ ಮುಖಂಡರು ಮತ್ತು ಡಾಕ್ಟರ್ BR Ambedkar ಸಂಘದ ಅಧ್ಯಕ್ಷರಾದ ಗದ್ದಿಕೆರೆ ದೊಡ್ಡಬಸಪ್ಪ ಹಾಗೂ ಮೋರಗಿರಿ ಮೈಲಪ್ಪ ಅರ್ಜುನ್ ಸೇರಿದಂತೆ ಇತರೆ ಮುಖಂಡರು ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರತಿಭಟನೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ದಲಿತ ಯುವಕರು ಭಾಗಿಯಾಗಿ ಪ್ರತಿಭಟನೆಯನ್ನು ಯಶಸ್ಸುಗೊಳಿಸಿದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಹಗರಿಬೊಮ್ಮನಹಳ್ಳಿ ತಾಲೂಕು ವರದಿಗಾರರು ರಮೇಶ್ ಪೂಜಾರ್. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಒಂದು ವಿಷ್ಣು ಮೂರ್ತಿಯ ದೇವಾಲಯ ಇದೆ. ಆ ದೇವಾಲಯ ಮೊಘಲರ ಆಳ್ವಿಕೆಯಲ್ಲಿ ಆ ದೇವಾಲಯದ ಒಂದು ಶಿರಚ್ಛೇದ ಆಗಿರ್ತದೆ. ಆ ಶಿರಚ್ಛೇದವನ್ನ ಪುನರ್ ನಿರ್ಮಿಸಿಕೊಡಬೇಕು, ಆ ಮೂರ್ತಿನ ವಿಷ್ಣು ಮೂರ್ತಿನ ಪುನರ್ ನಿರ್ಮಿಸಿ ಕೊಡ್ಬೇಕಂತ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನ ಹಾಕಿರ್ತಾರೆ ವಕೀಲರು. ಆಗ ಇದು ನಮ್ಮ ಸುಪ್ರೀಂ ಕೋರ್ಟ್ ವ್ಯಾಪ್ತಿಗೆ ಬರೋದಿಲ್ಲ, ಇದೊಂದು ಪುರಾತತ್ವ ಇಲಾಖೆಯ ವ್ಯಾಪ್ತಿಗೆ ಬರೋದ್ರಿಂದ ನೀವು ಪುರಾತತ್ವ ಇಲಾಖೆಯವರಿಗೆ ಮನವಿ ಸಲ್ಲಿಸಿದ್ರೆ ಈ ಕೆಲಸ ಆಗ್ಬೋದು, ನಾವು ನೀವು ಕೂಡ ಸೇರಿ ಈ ಕೆಲಸ ಬೇಗ ಆಗ್ಲಿ ಅಂತಂದೇಳಿ ದೇವರಲ್ಲಿ ಪ್ರಾರ್ಥಿಸೋಣ ಅಂತ ಏನು ಗವಾಯಿ ಅವರು ಹೇಳಿರ್ತಾರೆ. ಆ ಮಾತನ್ನ ತಿರುಚಿ ನೀನು ನಿಮ್ ದೇವ್ರ ಇದನ್ನೆಲ್ಲ ನಿಮ್ ದೇವ್ರ ಹತ್ರ ಬೇಡಿಕೆ ಹೋಗೋ ಆಗುತ್ತೆ ಅಂತ ಹೇಳಿದ್ದಾರೆ ನಮ್ಗೆ ನ್ಯಾಯಮೂರ್ತಿಗಳು ಅಂತಂದೇಳಿ ಸುಳ್ಳು ಸೋಷಿಯಲ್ ಮೀಡಿಯಾಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟರ್ಗಳನ್ನ ಹಾಕಿ ಗವಾಯಿ ಅವರ ಮೇಲೆ ಈ ರೀತಿ ಅಹಿತಕರ ಒಂದು ಘಟನೆಯನ್ನು ನಡೆಸಿದ್ದಾರೆ. ಮತ್ತೊಂದು, ಈ RSSನ ಒಂದು 100 ವರ್ಷದ ಸಂಭ್ರಮಾಚರಣೆಗೆ ನಮ್ಮ ಏನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರು ಇದ್ದಾರೆ, ಅವರ ತಾಯಿಯವರನ್ನ ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಿಕ್ಕೆ ಹೋಗಿರ್ತಾರೆ. ಅಂತ ಸಂದರ್ಭದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳಾದ ಗವಾಯಿ ಅವರ ತಾಯಿಯವರು ಏನ್ ಹೇಳ್ತಾರೆ, ನಾನು ಪಕ್ಕ ಅಂಬೇಡ್ಕರ್ ವಾದಿ, ಅಂಬೇಡ್ಕರ್ ವಿಚಾರಧಾರೆಗಳನ್ನ ಮೈಗೂಡಿಸ್ಕೊಂಡಂತೂ ಬೆಳೆದಿರ್ತಕ್ಕಂಥ ಕುಟುಂಬ ನಮ್ಮದು. ಹಾಗಾಗಿ RSS ನ ತತ್ವ ಸಿದ್ಧಾಂತಗಳಿಗೆ, ಅಂಬೇಡ್ಕರ್ ಅವರ ವಿಚಾರಧಾರೆಗಳಿಗೆ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ನಾನೊಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥ ಮಾತುಗಳನ್ನ ನೇರವಾಗಿ ಹೇಳ್ತಾರೆ. ಈ ಒಂದು ವಿಷಯವನ್ನ ಮನದಲ್ಲಿ ಇಟ್ಕೊಂಡು, ಮನಸ್ಸಿನಲ್ಲಿ ಇಟ್ಕೊಂಡು, ಒಂದು ವರ್ಣಭೇದ ನೀತಿಯನ್ನ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು, ಈ ಒಂದು ಪರಿಶಿಷ್ಟ ಜಾತಿಯ ದಲಿತ ಸಮಾಜಕ್ಕೆ ಸೇರಿದ ನ್ಯಾಯಮೂರ್ತಿಗಳು ಇವತ್ತು ಉನ್ನತ ಸ್ಥಾನದಲ್ಲಿ ಕುಂತ್ಕೊಂಡು ನಮ್ಮನ್ನು ಆಳ್ತಾ ಇದ್ದಾರೆ ಅನ್ನೋ ಒಂದು ಅಸೂಯೆ ಪಟ್ಕೊಂಡು ಈ ರೀತಿಯ ಒಂದು ಘಟನೆಯನ್ನ ನಡೆಸಿದ್ದಾರೆ. ಹಾಗಾಗಿ ಈ ದೇಶದ ಸುಪ್ರೀಂ ಆಗಿರ್ತಕ್ಕಂಥ ಮುಖ್ಯ ನ್ಯಾಯಮೂರ್ತಿಗಳ ಘನತೆಯನ್ನ ಕಾಪಾಡಬೇಕಾಗಿರೋದು ನಮ್ಮೆಲ್ಲ ದಲಿತ ಸಂಘಟನೆಗಳ ಒಂದು ಜವಾಬ್ದಾರಿ ಆಗಿರೋದ್ರಿಂದ ಇವತ್ತು ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳು, ಪ್ರಗತಿ ಪರ ಚಿಂತಕರು ಎಲ್ಲರೂ ಸೇರಿ ಇವತ್ತು ತಹಶೀಲ್ದಾರ್ ಮುಖಾಂತರ ನಾವು ಮನವಿ ಪತ್ರ ಸಲ್ಲಿಸಬೇಕಾಗಿರೋದ್ರಿಂದ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ದಲಿತ ಸಮಾಜದ ನನ್ನ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತ ಮಾಡಿಕೊಂಡು ಈಗ ನಾವು ಬಸವೇಶ್ವರ ಸರ್ಕಲ್ ಮುಖಾಂತರ ತಹಶೀಲ್ದಾರ್ಗೆ ಮನವಿ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಭೂಷಣ್ ರಾಮಕೃಷ್ಣ ಗವಾಯಿ ಅವರಿಗೆ ಶೂ ಎಸೆದಿರುವಂತದ್ದು ಮತ್ತು ದೇಶದ್ರೋಹದ ಕೆಲಸ. ಸಾವಿರಾರು ವರ್ಷಗಳಿಂದ ನಮ್ಮ ಮೇಲೆ ದಬ್ಬಾಳಿಕೆ, ಜಾತಿ ನಿಂದನೆ, ಮನುವಾದ ಇದು ನಡೀತಾ ಇದೆ. ಇದನ್ನು ಮಾಡ್ತಾ ಇರುವವರು ನಾವು ಮರ್ತಿರ್ಬೋದು. ಸಾವಿರಾರು ವರ್ಷಗಳಿಂದ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ನಮ್ಮನ್ನು ಜಾತಿ ನಿಂದನೆ ಮಾಡಿದ್ದಾರೆ ಅಂತ ನಾವು ಮರ್ತಿರ್ಬೋದು. ಆದ್ರೆ ಮನುವಾದಿಗಳು ಮರ್ತಿಲ್ಲ. ಈ ಮನುವಾದಿಗಳು ಇದನ್ನ ಶೂ ಎಸ್ತಿರುವಲ್ಲ, ಈ ಮನುವಾದಿಗಳು ಜೀವಂತವಾಗಿರಿಸಿಕೊಂಡಿದ್ದಾರೆ. ಈ ಸಾವಿರಾರು ವರ್ಷಗಳಿಂದ ಈಗ ಭೂಷಣ್ ರವರ ಮೇಲೆ, ನ್ಯಾಯಮೂರ್ತಿಗಳ ಭೂಷಣ್ ರವರ ಮೇಲೆ ಶೂ ಎಸೆದಿರುವವರು ಅಂದು ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾ ಫುಲೆ ಮೇಲೆ ಕೂಡ ಇವರು ಮಾಡಿ ದಬ್ಬಾಳಿಕೆ ನಡೆಸಿದ್ರು. ಇವರು ಏನು ಯಾವ ರೀತಿಯಿಂದ ದಬ್ಬಾಳಿಕೆ ನಡೆಸಿದ್ರು? ಕೆಸರು, ಮಣ್ಣು, ಸಗಣಿ, ಕಲ್ಲುಗಳಿಂದ ಹೊಡೆದಿದ್ರು. ಅವತ್ತಿನ ಮನುವಾದಿಗಳಿದ್ದು ಜೀವಂತವಾಗಿದ್ದಾರೆ. ಈ ಮನುವಾದಿಗಳನ್ನ ದಯವಿಟ್ಟು ದೊಡ್ಡ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕಂತ ಹೇಳಿ ವಿಜಯನಗರ ಜಿಲ್ಲಾ ಹಗರಿಬೊಮ್ಮನಹಳ್ಳಿ ತಾಲೂಕು ಅಂಬೇಡ್ಕರ್ ಎಲ್ಲಾ ದಲಿತ ಸಂಘಟನೆಗಳಿಂದ ಕೇಳ್ಕೊಡ್ತಾ ಇದ್ದೀವಿ. ಜೈ ಭೀಮ್.
ಮುಖ್ಯ ನ್ಯಾಯಮೂರ್ತಿಗೆ ನೀಚ ಪದಗಳನ್ನು ಬಳಕೆ ಮಾಡಿದ ನೀಚ ವಕೀಲರಿಗೆ
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ವಕೀಲರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ನೀಚ ವಕೀಲರಿಗೆ ಧಿಕ್ಕಾರ, ನೀಚ ವಕೀಲರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ
ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದ ರಾಕೇಶ್ ಕಿಶೋರನಿಗೆ.
ದಲಿತ ಪರ ಜಂಟಿ ಹೋರಾಟ ಸಮಿತಿಯಿಂದ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಇವತ್ತು ವಿಷಯ ಏನಪ್ಪಾ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಧಕ್ಕೆ ಬರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು RSS 100 ವರ್ಷ ತುಂಬಿದ ಹೊಸದರಲ್ಲಿ ಇವತ್ತು ಒಂದು ಗಲಭೆ ಎಬ್ಬಿಸಿದ್ದಾರೆ ಸನಾತನ ಧರ್ಮದವರು. ಇದನ್ನ ಎಚ್ಚರವಾಗಿ ವಹಿಸ್ಕೋಬೇಕು ಸರ್ಕಾರ ಮತ್ತು ಮೋದಿ ಅವರು ಮತ್ತು ಅಮಿತ್ ಶಾ ಅವರು. ಇವತ್ತು 9 ತಾಸು ಆದ ನಂತರ ಅವರು ಏಕೈಕಲ್ಲಿ ಅವರು ವಿಷಯ ಮುಟ್ಟುತ್ತೆ, ವಿಷಯ ಮುಟ್ಟಿದಾಗ ತಾವು ಅವರು ಯಾವುದೇ ಆದ ತಮ್ಮ ವಿಷಯ ಗಂಭೀರ ತಗೊಳ್ಳದೆ ಇವತ್ತು ಅದನ್ನು ಇದನ್ನು ಏನಪ್ಪಾ ಅದನ್ನ ಹಲ್ಲೆಗಳೆದಿದ್ದಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಡಿ ಇವತ್ತು ಉಚ್ಚ ನ್ಯಾಯಾಲಯವನ್ನು ನಡ್ತಾ ಇದೆ. ಅದರಲ್ಲಿ ನಡ್ತಕ್ಕಂಥ ನಮ್ಮ ಗವಾಯಿಯವರ ಮೇಲೆ ಒಬ್ಬ ವಕೀಲ ಒಬ್ಬ ಶೂ ಒಗಿತಾನಂದ್ರೆ ಏನ್ರಿ ಇದು ಅರ್ಥ? ಏನು ಕಾನೂನು ಹದಗೆಟ್ಟು ಹೋಗಿದ್ರೆ ಇವತ್ತು ಕಾನೂನು ಮಂತ್ರಿಗಳು ಏನ್ ಮಾಡ್ತಾ ಇದಾರೆ, ಗೃಹ ಮಂತ್ರಿಗಳು ಏನ್ ಮಾಡ್ತಾ ಇದಾರೆ, ಪ್ರಧಾನಿ ಅವರು ಏನ್ ಮಾಡ್ತಾ ಇದಾರೆ? ಅವ್ರಿಗೆ ಕಲ್ಲಿಗೆರ್ಸಿ ಮೊದಲು ಕಲ್ಲಿಗೆರ್ಸಿದಾಗ ಮಾತ್ರ ಕಾನೂನಿಗೆ ಒಂದು ಶಕ್ತಿ ಬರುತ್ತೆ. ಅದು ನಿಮ್ಗೆ ದಯಮಾಡಿ ಮಾಡ್ಬೇಕಂತ ಹೇಳಿ ನಾವು ಪ್ರಧಾನಿ ಅವರಿಗೆ ಮತ್ತು ಗೃಹ ಸಚಿವರಿಗೆ ಆಗ್ರಹಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಈ ದೇಶದ ಸಂವಿಧಾನ ಇಲ್ಲ ಅಂದ್ರೆ ಭಾರತ ಇಲ್ಲ ಅಂತ. ಬಂಧುಗಳೆಲ್ಲ, ದೇಶದಲ್ಲಿ ಸಂವಿಧಾನ ಇಲ್ಲ ಅಂದ್ರೆ ಭಾರತ ಇಲ್ಲ ಅಂತ. ಭಾರತ ಇಲ್ಲ ಅಂದ್ರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಯಾವ ಇರಲ್ಲ. ಇದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಆದರೆ ಈ ದೇಶದ ನಮ್ಮೆಲ್ಲ ಸ್ನೇಹಿತರು ಮಾತಾಡಿದ್ರು, ಈ ದೇಶದಾಗ ಮನುವಾದಿಗಳು, ಮನುಸ್ಮೃತಿ ಆರಾಧಕರು, ಸನಾತನ ಧರ್ಮದ ಆರಾಧಕರು ಇವತ್ತು ಕೂಡ ಜೀವಂತವಾಗಿದ್ದಾರೆ. ಅವರ ತಂತ್ರ ಕುತಂತ್ರಗಳನ್ನ ನಡೀತಾ ಇದ್ದಾರೆ ಅಂತಕ್ಕಂಥ ಬಗ್ಗೆ ನಮ್ಮ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಗೌರವಾನ್ವಿತ BR Gavai ಅವರ ಮೇಲೆ ಅದು ಕೋರ್ಟ್ನಲ್ಲಿ ವಿಚಾರಣೆ ನಡೆಯುವ ಸಂದರ್ಭದಲ್ಲಿ ನೋಡಿ ಬಂಧುಗಳೇ, ಎಂತಕ್ಕಂಥ ಕೃತ್ಯ ನಡೆದಿರುವುದು ಹಿಯರಿಂಗ್ ಹೇಳ್ತಕ್ಕಂಥ ವಿಚಾರಣೆ ನಡೀತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಮುಖ್ಯ ನ್ಯಾಯಮೂರ್ತಿ ಮೇಲೆ ಮನುವಾದಿ, ಸನಾತನಿ ಮತ್ತು ರೋಗಗ್ರಸ್ತ ಮನಸ್ಥಿತಿಯ ಒಬ್ಬ ವಕೀಲ ಸುಪ್ರೀಂ ಕೋರ್ಟ್ನಲ್ಲಿ ಮುಖ್ಯ ನ್ಯಾಯಮೂರ್ತಿ ಮೇಲೆ ಶೂ ಎಸ್ತಕ್ಕಂಥ ಕೆಲಸ ಏನಿದ್ರ ಅರ್ಥ? ಈ ದೇಶದಲ್ಲಿ ಕಾನೂನಿಲ್ಲವೇ? ಸಂವಿಧಾನ ಸಡಿಲವಾಗಿದೆ ಅಥವಾ ಕಾನೂನು ತನ್ನ ರೆಕ್ಕೆ ಪುಕ್ಕ ಕಟ್ ಮಾಡಿಕೊಂಡು ನೆಲಕ್ಕೆ ಅಪ್ಪಳಿಸಿ ಬಿದ್ದಿದೆ? ಇವನ್ನೆಲ್ಲ ನಾವು ಯೋಚನೆ ಮಾಡಬೇಕಾಗಿದೆ. ಆದ್ರೆ ಒಂದು ಸತ್ಯ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ಕಳೆದ 100 ವರ್ಷಗಳಿಂದ ತಾವು ಕಂಡಂತೆ, ಬಂಧುಗಳೇ, ತಾವು ಕಂಡಂತೆ ಕಳೆದ 100 ವರ್ಷಗಳಿಂದ ವಿರೋಧ ಮಾಡ್ಕೊಳ್ತಾನೆ ಬಂದಿದ್ದಾರೆ. ಅಂದರೆ ಸಂವಿಧಾನ ಈ ದೇಶಕ್ಕೆ ಬರುವುದಕ್ಕಿಂತ ಮುಂಚಿತವಾಗಿ ಸಾಮಾಜಿಕ ನ್ಯಾಯ, ಪ್ರಜಾಪ್ರಭುತ್ವ, ಕಾನೂನು ಈ ಎಲ್ಲವನ್ನೂ ಕೂಡ ವಿರೋಧಿಸಕ್ಕಂತ ಬಂದಿರತಕ್ಕಂಥ ಒಂದು ದುಷ್ಟ ಶಕ್ತಿ ಯಾವತ್ತೂ ಕೂಡ ಈ ಕೃತ್ಯವನ್ನ ನಿರಂತರವಾಗಿ ಮಾಡ್ತಾ ಬಂದಿದೆ.
ಯೋಚನೆ ಮಾಡಿ ನೀವು. ಅದು ಸಂವಿಧಾನದ ಮೇಲೆ ದಾಳಿ ನಡೆದಂತಕ್ಕಂಥದ್ದು ಬಹಳ ಸತ್ಯ. ಹಾಗಾಗಿ ನಿರಂತರವಾಗಿ ನನ್ನೆಲ್ಲ ಸ್ನೇಹಿತರು ಕೂಡ ಮಾತಾಡಿದ್ರು, ಮನುವಾದ ಬಗ್ಗೆ ಮಾತಾಡಿದ್ರು, ಮನುಸ್ಮೃತಿ ಬಗ್ಗೆ ಮಾತಾಡಿದ್ರು, ಸನಾತನದ ಬಗ್ಗೆ ಮಾತಾಡಿದ್ರು ಮತ್ತು ರೋಗಗ್ರಸ್ತ ಮನಸ್ಥಿತಿಯ ವಕೀಲರ ಬಗ್ಗೆ ಕೂಡ ಮಾತಾಡಿದ್ರು. ಅವೆಲ್ಲ ಒಂದೇ. ಆ ಎಲ್ಲಾ ಸ್ಥಿತಿಗಳು ವಿಸ್ತೃತ ಮನಸ್ಥಿತಿಯ ವಕೀಲರು ಅವರೆಲ್ಲ. ಒಬ್ಬ ಅನಿಲ್ ಮಿಶ್ರಾ, ಒಬ್ಬ ರಾಕೇಶ್. ಗೌರವಾನ್ವಿತ ಬಿ.ಆರ್. ಗವಾಯಿ ಅವರ ಮೇಲೆ ಶೂ ಎಸೆದಿರ್ತಕ್ಕಂಥ ನೀಚ ಮನುಷ್ಯ ರಾಕೇಶ್ ಮಿಶ್ರಾ ಅಂತಕ್ಕಂಥ. ಆಮೇಲೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಒಬ್ಬ ಕೊಳಕು ಮನುಷ್ಯ ಅಂತಕ್ಕಂಥ, ಬೈದಿರ್ತಕ್ಕಂಥ ಮನುಷ್ಯ ಅನಿಲ್ ಮಿಶ್ರಾ ಅಂತಕ್ಕಂಥ ಒಬ್ಬ ನೀಚ. ಬಂಧುಗಳು, ನಾವು ಹೇಳ್ತೀವಿ, ನಾವೆಲ್ಲ ಕೊಳಕು, ನಾವೆಲ್ಲ ನೀಚರು, ನೀವು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ. ನಾವಲ್ಲ ಅಂಬೇಡ್ಕರ್ ವಾದಿಗಳಲ್ಲ, ಅಂಬೇಡ್ಕರ್ ಅನುಯಾಯಿಗಳಲ್ಲ, ಅಂಬೇಡ್ಕರ್ ಸಿದ್ಧಾಂತವನ್ನು ಒಪ್ಕೊಂಡಿರ್ತಕ್ಕಂಥ ಜನ ನೀಚರಲ್ಲ, ಮೂರ್ಖರಲ್ಲ, ಕೊಳಕರಲ್ಲ, ನಾವಲ್ಲ.